ಸಂಘದ ಪದಾಧಿಕಾರಿಗಳೇ ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಬರೀ ಎಲ್ಲ ನನ್ನ ಮಹಿಳಾ ನೌಕರ ನನ್ನೆಲ್ಲ ನನ್ನ ಮಹಿಳಾ ನೌಕರಸ್ತ್ರ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇರಬಹುದು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಯಾವಾಗ ಬಂದಿದೆ ಮಹಿಳಾ ನೌಕರಸ್ಥರಿಗೆ ಮತ್ತು ಮಹಿಳೆಯರನ್ನು ಒಳಗೊಂಡಂತ ಅನೇಕ ಕಾನೂನನ್ನ ಮತ್ತು ಯೋಜನೆಯನ್ನ ತರುವಂತ ಕೆಲಸವನ್ನ ಯಾರಾದರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಭಿಮಾನಿಗಳು ಗಟ್ಟಿಯಾಗಿ ಹೇಳೋಣ ಅದು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಬಹಳಷ್ಟು ವಿಚಾರ ಮಾಡಬೇಕಲ್ಲಪ್ಪ ಈ ಮಟ್ಟಕ್ಕೆ ನಾವು ಬೆಳೆದ್ರು ಕೂಡ ಇನ್ನೂ ಹೆಚ್ಚಿನ ಶೋಷಣೆ ಆಗ್ತಾ ಇದೆ ಅಂತ ಒಮ್ಮೆ ವಿಚಾರ ಮಾಡ್ತಾ ಇರ್ತೀನಿ ನಾನು ಇವತ್ತು ನಾವು ಕಾನೂನು ಮಹಿಳೆಯರಿಗೆ ನನ್ನ ಅಕ್ಕ ತಂಗಿಯರಿಗೆ ಹೇಳಿಕೆ ಬಯಸ್ತೇನೆ ನಾನು ಮೊದ್ಲೇ ಹೇಳೋದ್ರೆ ಹಾಗೆ ಇವತ್ತು ಪ್ರಸ್ತುತ ಜನ ಮಾತಾಡಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಮಾತಾಡಿದ್ದಾರೆ ಹೇಳ್ತಾರೆ ಮಹಿಳಾ ಸಬಲೀಕರಣದ ನಮ್ಮ ಐದು ಗ್ಯಾರಂಟಿಯಲ್ಲಿ ಮೂರು ಗ್ಯಾರಂಟಿ ಮಹಿಳಾ ಸಬಲೀಕರಣಕ್ಕೆ ಅಂತ ನಾವು ತೆಗೆದುಕೊಂಡು ಬಂದಿದೀವಿ ಗ್ರಹಲಕ್ಷ್ಮಿ ಶಕ್ತಿ ಬಹಳಷ್ಟು ಅನ್ನ ಅನ್ನಭಾಗ್ಯ ಆದ್ರೆ ಅದರ ಜೊತೆಯಲ್ಲಿ ವರ್ಷದ ಕಾರ್ಯ ಮಾಡ ಹೊಾಗಿ ಅಕ್ಕ ಪಡೆ ಅಂತ ಹೇಳಿ ಮಹಿಳೆಯರ ಸುರಕ್ಷತೆಗೆ ಆದ್ಯತೆಯನ್ನ ಕೊಡಬೇಕು ಅಂತ ಹೇಳಿ ಅಕ್ಕ ಪಡೆಯನ್ನ ಜಿಲ್ಲೆಯಲ್ಲಿ ನಾವು ನಮ್ಮ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಯಲ್ಲಿ ಗ್ರಹ ಇಲಾಖೆಯ ಸಂಯೋಗದೊಂದಿಗೆ ನಾವು ಪ್ರಾರಂಭ ಮಾಡ್ತಾ ಅತಿ ಶೀಘ್ರದಲ್ಲಿ ಅದರ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ತಮ್ಮ ಸಂಘಟಕರಿಗೆ ಅದ್ರ ಬಗ್ಗೆ ಏನೇನು ಇದಾವೆ ಅದ್ರ ಆಗು ಹೋಗುಗಳು ಯಾವ ರೀತಿ ಅಕ್ಕ ಪಡೆ ಯಾವ ರೀತಿ ಕೆಲಸ ಮಾಡುತ್ತೆ ಅಕ್ಕ ಪಡೆಯನ್ನ ತಾವು ಯಾವ ರೀತಿ ಬಳಸ್ಕೊಳ್ಬಹುದು ಅನ್ನೋದನ್ನ ಆ ಸುತ್ತೋಲೆಯನ್ನ ತಮ್ಮ ಅಧ್ಯಕ್ಷ ಕೈಗೆ ನಾನು ಕೊಡ್ತೀನಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಇನ್ನೊಂದು ಮಾತನ್ನ ಹೇಳಿ ಯಾಕಂದ್ರೆ ಹನ್ನೆರಡು ಗಂಟೆಗೆ ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಇತ್ತು ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ರು ಯಾವ್ದೋ ಆದ್ರೆ ಇವತ್ತು ಸ್ವತಃ ಮುಖ್ಯಮಂತ್ರಿಗಳು ನಲ್ವತ್ತೈದು ಇರಲಿಲ್ಲ ಪಠವಾಗಿ ಕೂಡ ಸುಮ್ನೆ ತಿಳ್ಕೊಂಡಿರಲ್ಲ ಅಂತಂದ್ರೆ ಮಹಿಳೆಯರಿಗೆ ಕೊಡುವಂತ ಗೌರವ ಆ ತರ ಸನ್ಮಾನ್ ಜವತ್ತಿಗೆ ಒಂದ್ ಮಾತನಾ ಹೇಳ್ತೀನಿ ನಾವು ಸ್ವಾಭಿಮಾನಿಗಳು ಬೇರೆಯವ್ರು ನಮಗೆ ಏನಾದ್ರು ಒಂದ್ ಕಪ್ ಟೀ ಕುಡಿಸಿದ್ರೆ ಬೇರೆಯವ್ರ ಮನೆಯಲ್ಲಿ ಹೋಗಿ ನಾವ್ ಏನಾದ್ರೂ ಒಂದ್ ಕಪ್ ಚಾ ಕುಡಿದ್ರೆ ಟೀ ಕುಡಿದ್ರೆ ಅದು ನಮ್ಗೆ ದಿನ ಆಗುತ್ತೆ ಯಾವಾಗ ನಾವು ಇವತ್ತು ಒಂದು ಮಾತನ್ನ ಹೇಳಿಕೆ ಬಯಸ್ತೇನೆ ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಬಗ್ಗೆ ಮಹಿಳೆಯರಿಗೋಸ್ಕರ ಇದ್ದಂತ ಸರ್ಕಾರ ಮಾಡ್ತಾ ಇರುವಂತ ಕೃತಜ್ಞತೆಯನ್ನು ಸಲ್ಲಿಸಬೇಕು ಹಾಗೆ ನಾವು ಎದ್ದಿಂತ ನಮಸ್ಕಾರ ಮಾಡಬಾರ್ದು ಇದು ನಮ್ಮ ಹಕ್ಕು ಆ ಹಕ್ಕನ್ನ ಇವತ್ತು ಋತುಚಕ್ರ ರಜೆಯನ್ನ ಒಂದು ವರ್ಷಕ್ಕೆ ಹನ್ನೆರಡು ದಿನ ಪಾಪ ರೋಷಿನಿ ಓದ್ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡಿದ್ರು ನನ್ನ ಇಲಾಖೆಯಲ್ಲಿ ಈ ಮಹಿಳಾ ನೌಕರರ ಸಂಘಕ್ಕೆ ಒಂದು ಆಫೀಸ್ಗೆ ಮಾನ್ಯ ಹೊರಟ್ಟಿ ಸಾಹೇಬರು ಹೇಳಲಿಕ್ಕೆ ಒಂದು ಆಫೀಸ್ ಕೊಟ್ಟಿದ್ದೇನೆ ನಾನು ನಾನು ಚರ್ಚೆ ಮಾಡಿ ಯಾಕಂದ್ರೆ ನಾನು ಒಬ್ಬ ಮಹಿಳೆ ಇದ್ದೇನೆ ಸೊ ಖಂಡಿತವಾಗ್ಲು ತಮ್ಮನ್ನ ಅಲ್ಲಿಂದ ಯಾವ ರೀತಿ ನಾವು ಕೊಡಬಹುದು ಅನ್ನೋರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತ ಹೇಳಿ ತಮ್ಮೆಲ್ಲರೂ ಅಭಿನಂದನೆ ಕಾನೂನಿನ ಅರಿವು ತಮ್ಮ ಹಕ್ಕಿನ ಅರಿವನ್ನ ತಾವು ಇಟ್ಕೊಳ್ಬೇಕು ಆವಾಗ ಬೇರೆಯವರಿಗೆ ಕಾನೂನಿನ ಅರಿವು ಮತ್ತು ಹಕ್ಕಿನ ಅರಿವನ್ನ ಕೊಡಲಿಕ್ಕೆ ಸಾಧ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕಂಡಂತ ಕನಸು ನರ್ಸ್ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇನ್ನೊಮ್ಮೆ ತಮ್ಮ ಎಲ್ಲರಿಗೂ ಅಭಿನಂದಿಸಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಮಹಿಳಾ għandek <laughs>